ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮುಳಬಾಗಿಲು ತಾಲೂಕು ಮುಡಿಯನೂರು ಗ್ರಾಮ. ಸಮಾಜ ಸುಧಾರಕರು, ಸಾಮಾಜಿಕ ಸಹೃದಯಿ, ಮಡಿವಾಳ ಸಮುದಾಯದ ಜನತೆಯ ಆಶಾದೀಪ ಮಡಿವಾಳ ಮಾಚಿದೇವರ ಜಯಂತಿಯ ಆರ್ಥಿಕ ಶುಭಾಶಯಗಳು. ಮಡಿವಾಳ ಮಾಚಿದೇವರ ಜಯಂತಿಯನ್ನು ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಆಚರಿಸಿದಂತೆ ಮುಳಬಾಗಿಲು ತಾಲೂಕು ಮುಡಿಯನೂರು ಗ್ರಾಮ ಪಂಚಾಯಿತಿಯಲ್ಲೂ ಸಹ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಆಚರಿಸಲಾಯಿತು. ಮುಡಿಯನೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬೆಸ್ತರಲ್ಲಿ ನಾಗವೇಣಮ್ಮ, ಉಪಾಧ್ಯಕ್ಷ ಲಕ್ಷ್ಮೀನಾರಾಯಣ್, ಪಿಡಿಒ ವೆಂಕಟೇಶಪ್ಪ, ಸಮಾಜ ಸೇವಕರು, ಕೋಲಾರ ಜಿಲ್ಲೆ ಹಿಂದುಳಿದ ವರ್ಗಗಳ ವಿಭಾಗದ ಕಾರ್ಯದರ್ಶಿ, ಸಮುದಾಯದ ಪ್ರಮುಖ ಮುಖಂಡ ಮುಡಿಯನೂರು ಗೋಪಾಲಕೃಷ್ಣ, ಕೋಲಾರ ಜಿಲ್ಲೆ ಮಡಿವಾಳ ಸಮುದಾಯದ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಹನುಮನಹಳ್ಳಿ ಸಂತೋಷ್, ಅಧ್ಯಕ್ಷ ಕೃಷ್ಣಪ್ಪ, ನಾರಾಯಣಸ್ವಾಮಿ, ಶ್ರೀನಿವಾಸ್, ಗುಜ್ಜನಹಳ್ಳಿ ಮುನಿರಾಜು, ಮಹೇಶ್, ಈಶ್ವರಪ್ಪ, ವಿಜಯ್ ಕುಮಾರ್, ಚಲಪತಿ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ವಿಶೇಷವಾಗಿ ತಾಲೂಕಿನ ಮಡಿವಾಳ ಸಮುದಾಯದ ಜನರಿಗೆ ಕುಲದೈವ ಮಡಿವಾಳ ಮಾಚಿದೇವರ ಫೋಟೋಗಳನ್ನು ಸಹ ವಿತರಿಸಲಾಯಿತು.
ಸ್ವಾಮಿಗಳು ಸೇರ್ಕೊಂಡು ಸಮುದಾಯ ಸಂಘಟನೆ ಮಾಡಬೇಕು ಅಂತ ಹೊರಟ್ರೆ ಸ್ವಾಮಿಗಳಿಗೇನೋ ಲಾಭ ಇದೆ ಅಂತ ಅಂತಾರೆ. ಜಿಲ್ಲಾ ಸಂಘನಿಗೆ, ಜಿಲ್ಲಾ ಸಂಘದ ಅಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ ಹೊರಟ್ರೆ ಓ ಆತಗೇನೋ ಆಗ್ಬೇಕಾಗಿದೆ. ಬಂಧುಗಳೇ, ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದ್ದು ಒಂದು, ಬಹುಶಃ ನಾವೆಲ್ಲ ಸಮುದಾಯದಲ್ಲಿ ಹುಟ್ಟಿದೀವಿ, ಸಮುದಾಯದಲ್ಲಿ ಬೆಳೀತಾ ಇದೀವಿ. ನಾವು ಸಮಾಜ ಇಲ್ಲದೆ ಯಾವ ಲಾಭನೂ ಕೂಡ ತೆಗೆದುಕೊಳ್ಳಿಕ್ ಸಾಧ್ಯ ಇಲ್ಲ ಇವತ್ತಿನ ದಿನಮಾನದಲ್ಲಿ. ನಾವ್ಯಾರು ಕೂಡ ಅರ್ಜಿ ಹಾಕೊಂಡು ಹುಟ್ಟಿಲ್ಲ, ಇಂಥ ಸಮುದಾಯದ ಹುಟ್ಟಬೇಕು ಅಂತೇಳಿ ನಾವ್ಯಾರು ಕೂಡ ಅರ್ಜಿ ಹಾಕೊಂಡು ಹುಟ್ಟಿಲ್ಲ. ಆದ್ರೂ ಕೂಡ ಈ ಸಮುದಾಯದಲ್ಲಿ ಹುಟ್ಟಿದೀವಿ. ಸಮುದಾಯದಲ್ಲಿ ಹುಟ್ಟಿ ನಾವು ಏನೂ ಮಾಡದೆ ಹೋದ್ರೆ ನಮ್ಮ ಬಾಂಧವರಿಗೆ, ನಮ್ಮ ಜನಗಳಿಗೆ, ನಮ್ಮ ಕುಲಸ್ಥರಿಗೆ ಏನೂ ಮಾಡದೆ ಹೋದ್ರೆ, ಏನೂ ಒಳ್ಳೇದ್ ಮಾಡದೆ ಹೋದ್ರೆ ದೇವ್ರು ನಿಮಗೆ ಮೆಚ್ತಾನೇನಪ್ಪ? ದೇವ್ರು ಮೆಚ್ತಾನ? ಸ್ವಾಭಾವಿಕವಾಗಿ ನೀವೆಲ್ಲ ಹೇಳ್ತೀರಿ, ನಾನು ನನ್ನ ಕುಟುಂಬ ಅಂತ ಹೇಳ್ತೀರಿ. ನೀವೆಲ್ಲ ಇಲ್ಲಿ ನಲವತ್ತು ವರ್ಷ ಐವತ್ತು ವರ್ಷ ಮೇಲ್ಪಟ್ಟವ್ರು ಇದ್ದೀರಿ. ನೀವೆಲ್ಲ ಯಾರನ್ನ ಸ್ಮರಣೆ ಮಾಡ್ತೀರಿ? ನಮ್ಮ ತಂದೆ ತಾಯಿಗಳನ್ನ ಸ್ಮರಣೆ ಮಾಡ್ತೀರಿ ಅಲ್ವಾ? ನಮ್ಮ ತಂದೆ ತಾಯಿಯ ಸ್ಮರಣೆಯನ್ನ ಮಾಡಿ ಇಲ್ಲಪ್ಪ.